ನನಗೆ ಭಾಳ ಸುಮಾರು ಐವತ್ತು ವರ್ಷಕ್ಕೂ ಹೆಚ್ಚುಗಳ ಕಾಲ ಸಂಬಂಧ ಸ್ನೇಹ ಇದ್ದಂಥ ಗುಬ್ಬಾ ನಾಗರಾಜ ಅವರ ಕುಟುಂಬ ಹೆಣ್ಮಗಳು ಭಾಳ ಚಿಕ್ಕ ವಯಸ್ಸಿನಲ್ಲೇ ಸಾಹಿತ್ಯ ಕ್ಷೇತ್ರದಲ್ಲಿ ಇಬ್ಬರು ಕೂಡ ದಂಪತಿಗಳು ಬೆಳೆದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕನ್ನಡ ಸಾಹಿತ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಶಿಕ್ಷಕರಾಗಿದ್ದರು ಸಾಹಿತ್ಯ ಇದಕ್ಕೆ ಅವರ ಸುಪುತ್ರ ಹರ್ಷ ನಾನು ಆತ ಇಬ್ಬರು ಕೂಡ ಶಾಲೆ ಜೊತೆಗೆ ಬಂದಿದ್ದರು ಸ್ಕೂಲಲ್ಲಿ ಹೋಗಿದ್ದ ವಿದ್ಯಾಭ್ಯಾಸ ಮಾಡಿದ್ದೆ ಐವತ್ತು ವರ್ಷಕ್ಕೂ ಹೆಚ್ಚು ಸಂಬಂಧ ಅನೇಕ ಸಂದರ್ಭದಲ್ಲಿ ಜೊತೆಗೆ ನಾವೇನೂ ಅವರು ಕೂಡ ಪಾರವಾದಂತಹ ನನ್ನ ಭಂಡಾರವನ್ನೇ ಎತ್ಕೊಂಡಂತಹ ಶ್ರೇಷ್ಠ ಸಾಹಿತಿ ಸೊ ಆತ್ಮೀಯ ಎತ್ತಿದ ತಕ್ಷಣ ಎಲ್ಲ ಕೆಲಸಗಳು ಬಿಟ್ಟು ಇವತ್ತು ಅಂತಿಮ ತಕ್ಷಣ ಸಂಕಾಪ್ತವಾಗಿ ವೈಯಕ್ತಿಕವಾಗಿ ಮಾಡಬೇಕು ಅಂತ ಹೇಳಿ ಭಗವಂತ ಅವರು ಏನು ಹೋಗಿದ್ದಾರೆ ಏನು ಇವತ್ತು ಕೂಡ ತಾತ್ಮಗಳ ಮೂರು ಅನೇಕ ಭಾಷೆ ಹೋಗಿದೆ ಸೊ ಧೈರ್ಯ ಮಾತಾಡ್ತಿದ್ದಂಥ ಇದ್ದರೂ ಕೂಡ ವ ಒಂದು ವಿಶೇಷವಾದಂಥ ಕೂಡ ಇಡೀ ಅವರ ಕುಟುಂಬನೇ ವಿವಿಧ ರೀತಿಯಲ್ಲಿ ಒಳ್ಳೆ ಆರ್ಕಿಟೆಕ್ಟು ಮಗಳು ನಮ್ಮ ದೂರದರ್ಶನದಲ್ಲಿ ಇವತ್ತು ಬಂದ ಕೆಲಸ ಮಾಡ್ತಾ ಇದ್ದಾರೆ ಸೊ ನಾವೆಲ್ಲ ಅನುಭವಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ನಿಮಗೆ ಬಂದಿದ್ದೇನೆ ಅವರ ಅರ್ಥಕ್ಕೆ ಪ್ರಾರ್ಥಿಸುವುದು ಮುಂದೊಂದಿದ್ದನೇ ಸರ್ಕಾರಕ್ಕೆ ಕೂಡ ನಾವೇನು ಅವರಿಗೆ ಗೌರವ ಸಲ್ಲಿಸಬೇಕು ಅದನ್ನು ಚರ್ಚೆ ಮಾಡಿ